ಕಳೆದ ಹದಿನೈದು ದಿವಸಗಳಿಂದಾಗಿ ಒಂದು ಬೆನ್ನು ನೋವಿನ ಕ್ಯಾನ್ಸರಿಗೆ ಸಂಬಂಧಪಟ್ಟಂತಹ ರೋಗಿಯನ್ನು ಗುಣಪಡಿಸಲಿಕ್ಕೆ ಸಾಹಸವನ್ನು ಮಾಡಿ ಕೊನೆಗೂ ಸಫಲರಾಗಿ ಇವತ್ತಿಗೆ ಅವರು ತಿಳಿಸಿರ್ತಾರೆ, ಆರಾಮಾಗಿದ್ದೇನೆ ಮತ್ತು ಅಷ್ಟೇ ಅಲ್ಲದೆ ಮತ್ತೊಮ್ಮೆ ಚಿಕಿತ್ಸೆಯನ್ನು ಮಾಡಿಕೊಂಡಿದ್ದೇವೆ. ಜೊತೆಯಲ್ಲಿ ವೈದ್ಯರ ಬಳಿಯಲ್ಲಿಯೂ ಕೂಡ ಪರೀಕ್ಷಿಸಿದಾಗ ಗುಣಮುಖರಾಗಿದ್ದಾರೆ ಎನ್ನುವುದಾಗಿ ತಿಳಿಸಿರ್ತಾರೆ ಎನ್ನುವುದಾಗಿ. ಇದು ಒಂದು ಅದ್ಭುತವಾದಂತಹ ಗೆಲುವು, ಜೊತೆಯಲ್ಲಿ ಒಂದು ಸಾಹಸವೇ ಸರಿ. ಹದಿನೈದು ದಿವಸಗಳಿಂದ ಎಡಬಿಡದೆ ಪ್ರಯತ್ನಕ್ಕೆ ತಕ್ಕದಾದಂತಹ ಫಲವನ್ನು ಪರಮಾತ್ಮನು ಕರುಣಿಸಿಕೊಟ್ಟಿರ್ತಕ್ಕಂಥದ್ದು. ಇದು ನಮ್ಮ ನಿಮ್ಮೆಲ್ಲರ ಒಂದು ಕೋರಿಕೆ ಅಥವಾ ನಿಮ್ಮೆಲ್ಲರ ಒಂದು ಹಾರೈಕೆಯ ಫಲ ಅಂತ ಹೇಳುವುದಾಗಿ ಭಾವಿಸ್ತಕ್ಕಂಥದ್ದು. ಜೊತೆಯಲ್ಲಿ ಪರಮಾತ್ಮನ ಅನುಗ್ರಹವನ್ನು ಪಡ್ಕೊಂಡ್ರೆ ಎಂಥದನ್ನಾದರೂ ಕೂಡ ನಾವು ಬಹು ಬೇಗನೆ ಗೆಲ್ಲಬಹುದು. ಜೊತೆಯಲ್ಲಿ ಅವರು ಓಡಾಡಿಕೊಂಡು ಇದ್ದಾರೆ, ಜೊತೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಪುನಃ ತೊಡಗಿದ್ದಾರೆ ಅಂತೇಳಿ ಆದರೆ ಇದು ಅದ್ಭುತವಾದಂತಹ ಒಂದು ಸಾಧನೆ.